ನಮಸ್ಕಾರ ಪ್ರಿಯ ವೀಕ್ಷಕರೇ, Vishva Bandhu TVಗೆ ಸ್ವಾಗತ. ಬಾಗಲಕೋಟೆ ಜಿಲ್ಲೆ ಜಮಖಂಡಿ ನಗರದಲ್ಲಿ ತಾಲೂಕು ಆಡಳಿತ, ತಾಲೂಕು ಪಂಚಾಯಿತಿ, ನಗರಸಭೆ ಜಮಖಂಡಿ ಹಾಗೂ ತಾಲೂಕಾ ಮಡಿವಾಳ ಸಮಾಜದ ಕ್ಷೇಮಾಭಿವೃದ್ಧಿ ಸಂಘ ಜಮಖಂಡಿ ಇವರ ಸಂಯುಕ್ತ ಆಶ್ರಯದಲ್ಲಿ ಶ್ರೀ ಮಡಿವಾಳ ಮಾಚಿದೇವ ಜಯಂತಿ ಕಾರ್ಯಕ್ರಮ 2026 ರವಿವಾರ ದಿನಾಂಕ 1-2-2026ರಂದು ಮುಂಜಾನೆ 11 ಗಂಟೆಗೆ ತಹಸೀಲ್ದಾರ್ ಕಾರ್ಯಾಲಯದಲ್ಲಿ ಪೂಜೆ ಸಲ್ಲಿಸಿ ಮತ್ತು ಹಳೆ ತಹಸೀಲ್ದಾರ್ ಕಾರ್ಯಾಲಯದಿಂದ ವಿವಿಧ ವಾದ್ಯಮೇಳದೊಂದಿಗೆ ಭವ್ಯ ಮೆರವಣಿಗೆ ನಂತರ ಎಸ್ಆರ್ಎ ಕ್ಲಬ್ನಲ್ಲಿ ಸ್ಟೇಜ್ ಕಾರ್ಯಕ್ರಮ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಪಾವನ ಸಾನ್ನಿಧ್ಯ ಶ್ರೀ ಆನಂದ ದೇವರು ಓಲೆಮಠ ಜಮಖಂಡಿ, ದಿವ್ಯ ಸಾನ್ನಿಧ್ಯ ಶ್ರೀ ವಿಜಯ ಮಹಾಸ್ವಾಮಿಗಳು ಮುತ್ತಿನಕಂಠಿಮಠ ಜಮಖಂಡಿ, ಅಧ್ಯಕ್ಷತೆ ಶ್ರೀ ಮಹೇಶ್ ಮಡಿವಾಳರ, ಅಧ್ಯಕ್ಷರು ಮಡಿವಾಳ ಮಾಚಿದೇವ ಸಂಘ ಜಮಖಂಡಿ, ಮುಖ್ಯ ಅತಿಥಿಗಳು ಶ್ರೀ ಅನಿಲ್ ಬಡಿಗೇರ್ ತಹಸೀಲ್ದಾರ್ ಜಮಖಂಡಿ, ವಿಶೇಷ ಉಪನ್ಯಾಸಕರು ಶ್ರೀ ಬಸವರಾಜೇಂದ್ರ ಜುಂಜುರ್ವಾಡ ಶರಣರು, ಶ್ರೀಮತಿ ಸುಲೋಚನಾ ರಮೇಶ್ ಮಡಿವಾಳರ್ ಜಿಲ್ಲಾಧ್ಯಕ್ಷರು ಬಾಗಲಕೋಟೆ, ಪ್ರಾಸ್ತಾವಿಕ ನುಡಿ ರಮೇಶ್ ಮಡಿವಾಳರ, ನಿರೂಪಣೆ ಎಆರ್ ಅಗಸರ ಶಿಕ್ಷಕರು, ವಂದನಾರ್ಪಣೆ ಬಸವರಾಜ್ ಮಡಿವಾಳರ, ಸಮಾಜದ ಗಣ್ಯರು, ತಾಯಂದರು, ಹೆಣ್ಣುಮಕ್ಕಳು, ಯುವಕ ಮಿತ್ರರು ಎಲ್ಲರೂ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಯಶಸ್ವಿಯಾಗಿಸಿದರು. ವರದಿ ಲಕ್ಷ್ಮಣ್ ಕಾಂಬಳೆ, Vishva Bandhu TV, ಜಮಖಂಡಿ.
ಸ್ಥಿತಿ ಅಂತ ಇದು ಆಗಲೇ ಇತ್ತು. ವಿವಿಧತೆಯಲ್ಲಿ ಏಕತೆ ಅಂತಕ್ಕಂತಹ ಕಲ್ಪನೆ ಆಗಲೇ ಇತ್ತು. ಆ ಎಲ್ಲ ಉದ್ದೇಶ ಅಂದ್ರೆ ಎಲ್ಲ ಸಮಾಜದವ್ರಿಗೆ ಅವಕಾಶ ಕೊಟ್ಟರು. ಆಮೇಲೆ ಮಹಿಳೆಯರಿಗೂ ಕೂಡ ಅವಕಾಶ ಇದ್ದಿದ್ದಿಲ್ಲ. ಅದನ್ನ ಬಸವಣ್ಣವರು ಆಗಿನ ಕಾಲದಲ್ಲಿ ಕಲ್ಪಿಸಿಕೊಟ್ರು. ಅಕ್ಕ ಮಹಾದೇವಿ ಬಗ್ಗೆ ತಮಗೆಲ್ಲ ಗೊತ್ತಿದೆ. ಇನ್ನೂ ಸಾಕಷ್ಟು ಶರಣೆಯರು ಬರ್ತಾರೆ, ಅವರು ಕೂಡ ವಚನ ಬರೀತಾರೆ. ನಾವು ಮಡಿವಾಳ ಮಾಚಿದೇವರ ವಿಷಯಕ್ಕೆ ಬಂದೀವಿ ಅಂತಂದ್ರೆ ಅವರ ವಚನಗಳು ಬಹಳಷ್ಟು ಏನಪ್ಪಾ ಅಂತಂದ್ರೆ ಈ ಬಂಧನ ಮಾಡಿಲ್ಲ, ನಾನು ಹಂಗೆ ಮಾತಾಡ್ತೀನಿ. ಅನುಭವ ಮಂಟಪದಲ್ಲಿ ನಾವು ಅದನ್ನ ಅನುಭವ ಮಂಟಪವನ್ನ ನಮ್ಮ ಈಗಿನ ವಿಧಾನಸಭೆಗೂ ಸಂಸತ್ ಭವನಕ್ಕೆ ಹೋಲಿಸ್ತೀವಿ. ಅಲ್ಲಮಪ್ರಭುಗಳ ಅಧ್ಯಕ್ಷತೆಯಲ್ಲಿ ಅದು ನಡೀತು. ಅಲ್ಲೇನು ನಡೀತು ಅಂತಂದ್ರೆ ಸಮಾಜದಲ್ಲಿ ಸಮಾನತೆಯನ್ನ ತರಬೇಕು, ಅದಾದ ನಂತರ ಆರ್ಥಿಕ ಸಮಾನತೆ, ಆ ವಾಕ್ ಸ್ವಾತಂತ್ರ್ಯ, ಆಸ್ತಿಯ ಸಮಾನತೆ, ಇವೆಲ್ಲ ನಮ್ಮ ಸಂವಿಧಾನದ ಆಶಯವೂ ಕೂಡ ಅದೇ ಆಗಿದೆ. ಏನಪ್ಪಾ ಅಂತಂದ್ರೆ ಮೊದಲ ಇಕ್ವಾಲಿಟಿ ಇನ್ the society, ಸಮಾಜದಲ್ಲಿ ಸಮಾನತೆಯನ್ನ ತರಬೇಕು ಅಂತ. ಅದಕ್ಕೋಸ್ಕರ ಆಗಿರ್ತಕ್ಕಂಥ ಮಹಾನಾತ್ಮ ಬಸವಣ್ಣನವರು ಆಗಿನ ಕಾಲದಲ್ಲಿ ಎಲ್ಲ ಸಮಾಜಗಳನ್ನು ಒಗ್ಗೂಡಿಸಿ ಸಮಾಜದಲ್ಲಿ ಸಮಾನತೆಯನ್ನು ತಂದಾಗ ಸಮಾಜದಲ್ಲಿ ಶಾಂತಿ, ಸಮೃದ್ಧಿ, ಪ್ರಗತಿ ಆಗ್ತದೆ. ಜನ ಎಲ್ಲ ನೆಮ್ಮದಿಯಿಂದ ಇರ್ತಾರೆ, ಸೌಖ್ಯದಿಂದ ಇರ್ತಾರೆ, ಸೌಹಾರ್ದದಿಂದ ಇರ್ತಾರೆ ಅಂತಕ್ಕಂಥ ದೃಷ್ಟಿಯಿಂದ ಎಲ್ಲ ಸಮಾಜದವ್ರನ್ನ ಒಗ್ಗೂಡಿಸುವುದೇ ಅನುಭವ.
ಅರ್ಥಗರ್ಭಿತವಾಗಿವೆ. ಬೇರೆಯವರ ವಚನಗಳನ್ನು ನೋಡಿದಾಗ, ಅವರ ವಚನಗಳನ್ನು ನೋಡಿದಾಗ ಬಹಳಷ್ಟು ಅರ್ಥಗರ್ಭಿತವಾಗಿವೆ, ಅನುಭವವನ್ನು ಹೊಂದಿವೆ ಅಂತ. ಆಮೇಲೆ ಅವ್ರು ಏನ್ ಮಾಡ್ತಾರ, ಅನುಭವ ಎಲ್ಲ ಮಂಟಪ ಎಲ್ಲ ಹೋಗಿ ಆ ಮಧುವರ್ಷರ ಹೊರಳೆಯ ಮಗಳಿಗೆ ಮದುವೆ ಮಾಡಿದಾಗ, ಅಂತರ್ಜಾತಿ ಮದುವೆ ಮಾಡಿದಾಗ ಕಲ್ಯಾಣ ಕ್ರಾಂತಿ ಆಗ್ತದ. ಶರಣರು ಎಲ್ಲ ದಿಕ್ಕಿ ದಿಕ್ಕಿಗೆ ಹೋಗ್ತಾರೆ. ಆ ವಚನಗಳ ತಾವೇನು ವಚನಗಳನ್ನು ಬರೆದಿದ್ರು ಆ ವಚನ ಸಾಹಿತ್ಯವನ್ನು ತಗೊಂಡು ಹೋಗ್ತಾರೆ. ಆದ್ರೆ ಎಲ್ಲರೂ ಬರೆದಿರ್ತಕ್ಕಂಥ ವಚನ ಸಾಹಿತ್ಯವನ್ನು ತಗೊಂಡ ನಮ್ಮ ಕರ್ನಾಟಕದ ದಕ್ಷಿಣ ಭಾಗದ ಕಡೆಗೆ ಮಡಿವಾಳ ಮಾಚಿದೇವರು ಬರ್ತಾರೆ. ಬೈಲಹೊಂಗಲ ಹತ್ರ ಮುರುಗೋಡ್ ಅಂತ ಅಲ್ಲೇ ಒಂದು ಊರು ಬರ್ತದ.
ಮಾಡಬೇಕು ಅಂತಂದ್ರೆ ಅದ್ದೂರಿಯಾಗಿ ಮಾಡೋದಕ್ಕಿಂತ ಅರ್ಥಪೂರ್ಣವಾಗಿ ಮಾಡಬೇಕಂತಕ್ಕಂಥದ್ದು ನನ್ನ ಅನಿಸಿಕೆ. ಅರ್ಥಪೂರ್ಣವಾಗಿ ಆಚರಿಸಬೇಕು ಹೆಂಗಂತಂದ್ರೆ, ಈಗ ತಾವೆಲ್ಲರೂ ಕೂಡ ನೋಡಿ, ಹೆಚ್ಚಿನ ಸಂಖ್ಯೆಯಲ್ಲಿ ಮಾತೆಯರೇ ಅದಾರ ಮತ್ತು ಮಕ್ಕಳನ್ನ ಕರ್ಕೊಂಡು ಬಂದಿದಾರ. ಮಹನೀಯರ ಏನ್ ಜಯಂತಿ ಮಾಡ್ತಾ ಇರ್ತೀವಿ, ಅವರ ಜೀವನ, ಆದರ್ಶ, ಚಿಂತನೆಗಳು, ಅವರು ಮಾಡಿರ್ತಕ್ಕಂಥ ಸಾಧನೆಗಳು, ಅವುಗಳನ್ನ ಸಮಾಜಕ್ಕೆ ನಾವು ಮತ್ತೆ ಬಿತ್ತರಿಸಬೇಕಾಗಿದೆ. ಕೇವಲ ಅವು ಗ್ರಂಥಗಳಲ್ಲಿ, ಶಾಸ್ತ್ರಗಳಲ್ಲಿ ಉಳಿಬಾರ್ದು. ಇವತ್ತಿನ ದಿನ ನನ್ನನ್ನು ಹಿಡ್ಕೊಂಡು ನಾನು ಹೇಳ್ತೇನೆ, ಈ ಜಯಂತಿ ಇದ್ದಾಗ ಮಾತ್ರ ನಾವು ಓದ್ಕೊಂಡು ಬಂದು ಭಾಷಣವನ್ನ ಮಾಡ್ತಕ್ಕಂಥದ್ದು ಪ್ರತೀತಿಯಾಗಿದೆ. ಹೌದಾ? ಆ ಥರ ಆಗ್ಬಾರ್ದು. ದಿನನಿತ್ಯದಲ್ಲಿ ನಾವು ಅವರ ನೀಡಿರ್ತಕ್ಕಂಥ ಸಂದೇಶವನ್ನ ನಾವು ಅಳವಡಿಸ್ಕೊಳ್ಬೇಕು, ಓದಬೇಕು. ಅಂದಾಗ ಮಾತ್ರ ನಮ್ಮ ಮಕ್ಕಳಿಗೆ ಅದನ್ನ ಕೊಡುಗೆ ನೀಡ್ಲಿಕ್ಕೆ ಸಾಧ್ಯ ಇದೆ. ಈಗ ನಾವೇ ಮನೆಯಲ್ಲಿ ಮೊಬೈಲ್ ನೋಡ್ಕೊಂಡು ಕೂತ್ರೆ ಮಕ್ಕಳು ಕೂಡ ಅದನ್ನೇ ಮಾಡ್ತಾರೆ. ಅದಕ್ಕಾಗಿ ಇತ್ತೀಚಿನ ದಿನಗಳಲ್ಲಿ ಈ ಓದುವ ಹವ್ಯಾಸ ಕಡಿಮೆ ಆಗ್ತಾ ಬರ್ತಾ ಇದೆ. ಮಕ್ಕಳ ಭವಿಷ್ಯವನ್ನ ನಿರ್ಮಾಣ ಮಾಡಬೇಕು ಅಂತಂದ್ರೆ ಇಂತಹ ಮಹನೀಯರು ನೀಡಿರ್ತಕ್ಕಂತಹ ವಚನ, ಸಾಹಿತ್ಯ, ಶಾಸ್ತ್ರವನ್ನ ನಾವು ಎಲ್ಲಾನು ಅರಿತು ಕುಡಿತೇವೆ ಅಂತಕ್ಕಂಥದ್ದು ಅಸಾಧ್ಯ. ಆದರೂ ಕೂಡ ಜನಮಾನಸದಲ್ಲಿ ಇರ್ತಕ್ಕಂತಹ ಕೆಲವೇ ಕೆಲವು ವಚನಗಳನ್ನ ನಾವು ನೋಡ್ತೀವಿ. ಆ ವಚನಗಳನ್ನ ಮಕ್ಕಳಿಗೆ ಕಲಿಸ್ಬೇಕು, ಅದರ ಭಾವಾರ್ಥವನ್ನ ಹೇಳಬೇಕು. ಅಂದಾಗ ಮಾತ್ರ ಮಕ್ಕಳು ಅದನ್ನ ಅಳವಡಿಸ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಇನ್ನೊಂದು ಹಂಗೆ ಈ ಜಯಂತಿಗಳು ಕೇವಲ ಕೆಲವೇ ಕೆಲವು ಸಮಾಜಕ್ಕೆ ಸೀಮಿತ ಆಗಬಾರ್ದು. ಎಲ್ಲರೂ ಎಲ್ಲ ಜಯಂತಿಗಳಲ್ಲಿ ಭಾಗಿಯಾಗಬೇಕು. ಎಲ್ಲರ ಆದರ್ಶ ವಿಚಾರಗಳನ್ನು ನಾವು ತಿಳ್ಕೋಬೇಕು. ನಮ್ಮ ಮಹನೀಯರ ವಿಚಾರಗಳನ್ನ ಇತರರಿಗೂ ಕೂಡ ನಾವು ತಿಳಿಸ್ಬೇಕು. ಅಂದಾಗ ಮಾತ್ರ ಸಮಾಜದಲ್ಲಿ ಸಾಮರಸ್ಯ ಮತ್ತು ಮಹನೀಯರ ಆದರ್ಶಗಳು ಸಮಾಜದಲ್ಲಿ ಉಳಿಬೇಕು ಅಂತಂದ್ರೆ ಈ ರೀತಿಯಾಗಿ ಎಲ್ಲರೂ ಕೂಡ ಸೌಹಾರ್ದತೆಯಿಂದ ಈ ಕಾರ್ಯಕ್ರಮಗಳನ್ನ ನಾವು ಮಾಡಬೇಕಾಗಿದೆ. ಯಾವಾಗಲೂ ನಾವು ಸಣ್ಣ ಕನಸನ್ನ ಕಾಣಬಾರ್ದು. APJ Abdul Kalam ಅವರು ಒಂದ್ ಕಡೆ ಹೇಳ್ತಾರೆ, ಸಣ್ಣ ಕನಸನ್ನ ಕಾಣುವುದೇ ಒಂದು ಅಪರಾಧ.
ನಾವೆಲ್ಲರೂ ಏನ್ ಅನ್ಕೋತೀವಿ, ನಮ್ಮಪ್ಪ ಸಣ್ಣ ಸಮಾಜ, ದೊಡ್ಡ ದೊಡ್ಡ ಕೆಲಸಗಳು, ದೊಡ್ಡ ದೊಡ್ಡ ಹುದ್ದೆಗಳು ನಮಗಲ್ಲಪ್ಪ ಅಂತಕ್ಕಂಥದ್ದು ನಮ್ಮ ನಿಮ್ಮೆಲ್ಲರ ಅಲ್ಲಿ ಇರ್ತಕ್ಕಂತಹ ಒಂದು ಭಾವನೆ. ಸರಿ ಇಲ್ಲ? ಹಂಗೈತಿಲ್ರಿ? ಆದ್ರ ಭಾರತ ಸಂವಿಧಾನ ನಮ್ಮ ಎಲ್ಲ ಭಾರತೀಯರಿಗೂ ಕೂಡ ಸಮಾನವಾದಂತಹ ನಿಯಮಗಳನ್ನ ನೀಡಿದೆ. ಸರ್ಕಾರವು ಕೂಡ ಎಲ್ಲರಿಗೂ ಸಮಾನವಾದಂತಹ ಅವಕಾಶಗಳನ್ನ ನೀಡ್ತದೆ. ಜೊತೆಗೆ ಈ ಸಮಾಜದಲ್ಲಿರ್ತಕ್ಕಂತಹ ಅಸಮಾನತೆಯನ್ನ ತೊಡೆದು ಹಾಕಲಿಕ್ಕೆ ಮೀಸಲಾತಿ ಅಂತಕ್ಕಂಥದ್ದು ಇದೆ. ಎಲ್ಲ ಸಮಾಜಗಳಲ್ಲಿ ಕೂಡ ಮೀಸಲಾತಿ ಇದೆ. ಎಲ್ಲ ವರ್ಗಗಳಿಗೂ ಕೂಡ ಮಕ್ಕಳಿಗೆ ಹಾಸ್ಟೆಲ್ ಸೌಲಭ್ಯ ಇದೆ, ಉಚಿತ ಕೋರ್ಸ್ಗಳದಾವ, ಶೈಕ್ಷಣಿಕ ವಿಚಾರ ಸಂಕಿರಣಗಳದಾವ, ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಚಿತವಾಗಿ ಕೋರ್ಸ್ಗಳನ್ನ ನೀಡ್ತಾ ಇದ್ದಾರೆ, ಹಾಸ್ಟೆಲ್ಗಳದಾವ. ಹೌದಾ? ಎಲ್ಲರಿಗೂ ಕೂಡ ಸಾಕಷ್ಟು ಅವಕಾಶಗಳದಾವ. ಅದನ್ನ ನಾವು ಸದುಪಯೋಗ ಪಡಿಸ್ಕೊಳ್ಬೇಕು. ನಾವೇ ನಾವೇ ಸಣ್ಣವರು, ಸಣ್ಣ ಸಮಾಜ ಅನ್ಕೊಂತ ಕೂತ್ರ ನಾವು ಹಿಂದೆನೆ ಉಳಿತೇವೆ. ಮಕ್ಕಳಲ್ಲಿಯೂ ಕೂಡ ನಾವು ಅದನ್ನೇ ದೊಡ್ಡವರು, ನಾವು ಅದನ್ನ ಅನ್ಕೊಂತ ಬಂದ್ರೆ ಮಕ್ಕಳಲ್ಲಿಯೂ ಕೂಡ ಅದೇ ಭಾವನೆ ಮೂಡ್ತತಿ. ನೀವೇನ್ ಮಾಡ್ಬೇಕಂದ್ರೆ ಮಕ್ಕಳಲ್ಲಿ ಧೈರ್ಯವನ್ನು ತುಂಬಬೇಕು. ನೀನ್ ಚೆನ್ನಾಗಿ ಓದು, ನಿನ್ನ ಪ್ರತಿಭೆಯಿಂದ ನಿನ್ ಮ್ಯಾಲ ಬಾ, ಹೌದಾ, ನೀನು ದೊಡ್ಡ ವ್ಯಕ್ತಿ ಆಗ್ಬೇಕು ಅಂತಕ್ಕಂಥದ್ದನ್ನ.
ಜಯಂತಿ ಉಂಡು ತಿನ್ನುವುದಲ್ಲ ಜಯಂತಿ, ಕುಣಿಯುವುದಲ್ಲ ಜಯಂತಿ, ಹಾಡ ಹಚ್ಚೋದಲ್ಲ ಜಯಂತಿ, ಅದನ್ನು ಮಾಡೋದಲ್ಲ ಜಯಂತಿ. ಏನು ಜಯಂತಿ ಅಂತಂದ್ರ ತಾಯಿ ಅವರ ಚರಿತ್ರೆ ಕೇಳಿ ಕಣ್ಣಾಗ ನಾಲ್ಕು ಹನಿ ನೀರು ಬಂದು ಅಂತಂದ್ರೆ ಅದೇ ಕರೆ ಕರೆ ಜಯಂತಿ ಅಂತಕ್ಕಂಥದ್ದು ಗೊತ್ತಿರಬೇಕು. ಆ ಜಯಂತಿ ಮಾಡ್ಬೇಕಾಗಿತ್ತು. ನೀವು ಹಂಗ ಮಾಡಕ್ ಹೋಗ್ಲಿಲ್ಲ. ನೀವು ನಾ ಅಳ್ಬೇಕಂತ ಹೇಳಿ ಎಲ್ಲ ಗ್ಲಿಸರಿನ್ ಪರ್ಸನ್ ಹಚ್ಕೊಂಡ್ ಬಂದಿದ್ನೆ. ಈಗ ಸತ್ತರೆಲ್ಲ ಗ್ಲಿಸರಿನ್ ತಗೊಂಡ್ ಹೊಂಟಾರ. ಯವ್ವ, ಕಣ್ಣಾಗ ನೀರು ಬರಬಾರ್ದು. ಮೊನ್ನೆ ಬೆಂಗಳೂರು ಹೋಗಿದ್ವಿ, ಅಖಿಲ ಭಾರತ ತಳವಾರ ಸಂಘ ಅಂತೇಳಿ. 5,000 ರೂಪಾಯಿ ಕೊಟ್ಟರೆ ಹಂಗ ಅಳ್ತಾರ, 11,000 ರೂಪಾಯಿ ಕೊಟ್ಟರೆ ಆಡಾಡ್ಕೊಂಡು ಅಳ್ತಾರ ಅಂತಾರೆ. ಮತ್ ನಿಮ್ಮೂರಾಗ ಯಾರು ಬೇಕಾದ್ರೆ ಹೇಳಿ ಕಳಿಸ್ಕೊಡ್ತೀನಿ ನಾ. ಹಂಗ ನಡ್ದೈತಿ ವ್ಯವಸ್ಥೆ. ಅದಕ್ಕಾಗಿ ಇಂಥ ಒಂದು ಭಾವನೆಗಳ ಸತ್ತ ಪ್ರಪಂಚದೊಳಗೆ ನಾವು ಬದುಕಲಾಕತ್ತೀವಿ. ಪ್ರೀತಿ ವಿಶ್ವಾಸಗಳ ಕಣ್ಮರೆ ಆಗ್ಯಾವ. ಒಂದ್ ಮಾತು ತಿಳ್ಕೊರಿ, ನಾವ್ ಎಂಥವ್ ಹುಟ್ಟದೀವಿ, ನಾವು ಸಣ್ಣ ಜಾತಿಯಾಗ ಹುಟ್ಟಿವಿ, ನಾವ್ ಹಂಗ ಅಂಬುದಿರ್ತಾರ ನಿಮ್ಮ ಹೃದಯದೊಳಗಿರ್ತಕ್ಕಂತಹ ಆ ಒಂದು ಅದನ್ನ ತೆಗೆದು ಹೊರಗೆ ಹಾಕಿ ಬಿಡ್ರಿ. ನೆನಪಿಟ್ಟುಕೊಳ್ಳ್ರಿ, ಬಹಳ ದೊಡ್ಡವರು ಮಡಿವಾಳ ಮಾಚಿದೇವರು. ಅಕಸ್ಮಾತ್ ಇವಾಗ ಒಂದು ಮಾತು ಹೇಳಿ ಮುಗಿಸ್ಬಿಡ್ತೀನಿ ದಂಡಿ ಬಂದಿನ. ಏನು ಅಂತಂದ್ರೆ, ಮಡಿವಾಳ ಮಾಚಿದೇವರು ಏನಾದ್ರು ಹಾಲು ಮತ್ತು ಸಮಾಜದಾಗ ಹುಟ್ಟಿದ್ರು ಅಂತಂದ್ರೆ ಅವರ ಸರ್ಕಲ್ ಜಗತ್ತಿನ ತುಂಬ ಇರ್ತಿದ್ವು ಅಂತಕ್ಕಂಥದ್ದು ನೀವು ಅರ್ಥ ಮಾಡ್ಕೋಬೇಕು. ಏನಾದ್ರೂ ನಮ್ಮ ದಲಿತ ಸಮಾಜದೊಳಗೆ ಮಡಿವಾಳ ಮಾಚಿದೇವ ಅಂತಕ್ಕಂಥ ಶರಣ ಹುಟ್ಟಿದ್ರೆ ಅನ್ನೋರು 284 ವಚನ ಬರೀತಾನ ಪುಣ್ಯಾತ್ಮ. ಅವ್ನು ಬರೆದದ್ದು 280 ಕೋಟಿ ವಚನಗಳ ಹಾಡಿ ಮಂದಿರ ಚನ್ನಮನ ಅಂತ ಹೇಳ್ತಾನೆ. 280 ಕೋಟಿ ವಚನ ಬರೆದಿರ್ತಕ್ಕಂಥ ಮಡಿವಾಳ ಮಾಚಿದೇವರು ಮನಸ್ಸು ಮಾಡಿದ್ರೆ ತನ್ನ ವಚನ ಅಷ್ಟೇ ಇಟ್ಕೋಬಹುದಾಗಿತ್ತು. ಬಸವಣ್ಣನವರು ಹಿಡ್ಕೊಂಡು 25,000 ವಚನಗಳು ನಮಗೆ ಸಿಕ್ಕಾವ ಇವತ್ತ. ಅಂತ 25,000 ವಚನದೊಳಗೆ 483 ವಚನಗಳನ್ನ ಬರೆದು ಇವತ್ತು ಬಹಳ ದೊಡ್ಡ ಶರಣ ಅನ್ಸ್ಕೊಂಡಿರ್ತಕ್ಕಂಥ ನಮ್ಮ ಸರ್ ಹೇಳಿದ್ರು, 9 ಮಂದಿ ಸಪ್ತ ಗಣಾಧೀಶರಂತಿದ್ರು. 9 ಮಂದಿ ಅಲ್ಲದೆ 7 ಮಂದಿ ಗಣಾಧೀಶರಿದ್ರು. ಸಪ್ತ ಗಣಾಧೀಶರು ಅಂತ ಹೇಳಿ ಸಪ್ತ ಮಂದಿ, 7 ಮಂದಿ ಗಣಾಧೀಶರು: ಬಸವಣ್ಣ, ಅಲ್ಲಮ ಪ್ರಭು, ಸಿದ್ದರಾಮೇಶ್ವರ, ಚನ್ನಬಸವಣ್ಣ, ಅಕ್ಕ ಮಹಾದೇವಿ, ಅಕ್ಕ ನಾಗಾಂಬಿಕೆ, ಮಡಿವಾಳ ಮಾಚಿದೇವ ಅಂತ ಹೇಳಿ 7 ಮಂದಿ ಸಪ್ತ ಗಣಾಧೀಶ್ವರರು ನಮ್ಮಲ್ಲಿ ಇದ್ರು. ಅವ್ರು ಏನ್ ಮಾಡಿದ್ರು ಅಂತಂದ್ರೆ ಭಕ್ತ, ಮಹೇಶ, ಪ್ರಸಾದಿ, ಪ್ರಾಣಲಿಂಗಿ, ಶರಣ, ಐಕ್ಯ ಅಂತಕ್ಕಂಥ ಷಟಸ್ಥಲವನ್ನು ಹೇಳಿದ್ರು. ಗುರು, ಲಿಂಗ, ಜಂಗಮ, ಪ್ರಸಾದ, ಪಾದೋದಕ, ರುದ್ರಾಕ್ಷಿ, ಮಂತ್ರ ಇವೆಲ್ಲವನ್ನ ಸಹಿತ ಅವರು ವಿಭೂತಿಗಳ ಮೂಲಕ ಆರಾಧನೆಯನ್ನು ಮಾಡ್ತಿದ್ರು. ಸದಾಚಾರ, ಶಿವಾಚಾರ, ಗಣಾಚಾರ, ಪ್ರತ್ಯಾಚಾರ, ಲಿಂಗಾಚಾರಗಳನ್ನ ಮಾಡ್ತಿದ್ರು. ಅದರೊಳಗೆ ಒಂದು ಗಣಾಚಾರ. ಅದು ಗಣಾಚಾರ ಅಂತಂದ್ರೆ ಅದ್ರ ಬಗ್ಗೆ ಹೇಳಕ್ ಬಹಳ ಟೈಮ್ ಹೋಗ್ತದೆ. ಅದರೊಳಗೆ ತಾಕತ್ತಿನ ಆಚಾರ ಅದು. ಅಂತಹ ಗಣಾಚಾರವನ್ನ ಫಾಲೋ ಮಾಡ್ತಿರ್ತಕ್ಕಂಥ ವ್ಯಕ್ತಿ ಯಾರಾದ್ರಿದ್ರೆ ಅದು ಮಡಿವಾಳ ಮಾಚಿದೇವರು ಅಂತ ತಿಳ್ಕೊಬೇಕು. ಅದು ಪವರ್ಫುಲ್ ವೆಪನ್ ಇದ್ದ ಗಣಾಚಾರ ಅಂತಂದ್ರೆ. ಈಗ ಹಬ್ಬಗಳೆಲ್ಲ ಹಿರೇಮಠದಲ್ಲಿ ಗಣಾಚಾರ್ಯಗಳು ಇರ್ತಾರಲ್ಲ ಗೊತ್ತೇ? ಗಣಾಚಾರ್ಯ ಅಂದ್ರೆ, ಗಣಾಚಾರ್ಯಗಳಂತಂದ್ರೆ ಆಚಾರ್ಯ ನಿಂತಾಗ ಎಬ್ಸವ್ರು ಎತ್ತರ ಮಾಡತಕ್ಕಂಥವ್ರು ಅನ್ನತಕ್ಕಂಥ ಮಾತು ಹೇಳಿ ನನ್ನ ಟೈಮ್ ಆತವ ಯಾಕಾಗೈತಿ, ನಿಮ್ಮ ಹೊಟ್ಟೆ ಹಸ್ತತಿ. ಪರಮ ಪೂಜ್ಯರು, ಏ ಚಪ್ಪಾಳೆ ಬೇಡ, ಚಪ್ಪಾಳೆ ಸಾಕಾಗಿ ಹೊಡೆದು ಕೈ ನೋವು ಅವರು. ಈ ಕಾರ್ಯಕ್ರಮದ, ಯಾಕಂದ್ರೆ ಪರಮ ಪೂಜ್ಯರು ಇನ್ನೂ ಅನೇಕ ಕಾರ್ಯಕ್ರಮಗಳಿಗೆ ಹೋಗ್ಬೇಕು. ಅವರಿಗೆ ಬಹಳ ಒತ್ತಡ ಇದೆ. ಕಾರ್ಯಬಾಹುಲ್ಯದ ಒತ್ತಡ ನಡುವೆ ಸಹಿತ ಪರಮ ಪೂಜ್ಯರು ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಬಡ ಸಮಾಜವನ್ನ ಉದ್ಧಾರ ಮಾಡಲಿಕ್ಕೆ ತಮ್ಮ ನಾಲ್ಕು ವಾಗ್ರೂಪ ಸೇವೆಯನ್ನು ಮಾಡಲಿದ್ದಾರೆ. ಅವರ ಆಶೀರ್ವಚನಕ್ಕೆ ನಾವೆಲ್ಲ ಕಿವಿಯಾಗುವುದಿದೆ. ವಿಶೇಷವಾಗಿ ನಮ್ಮ ಮಾಚಿದೇವ ಸಮಿತಿಯವರ ಈ ಒಂದು ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮ ನೆರವೇರ್ತಾ ಇದೆ. ಜೋರಾದ ಚಪ್ಪಾಳೆ ಬರಲಿ. ತಗೊಂಡು ಹೋಗ್ಬೋದು. ಸಾಕು.
ಬೆಳಗ್ಗೆ 5:30ಗೆ ಸ್ಟಾರ್ಟ್ ಆಕ್ಯಾವ ನನ್ನ ಕಾರ್ಯಕ್ರಮ. ಇಲ್ಲಿಗೆ ಬಂದು ನಿಂತದ. ಇನ್ನೂ ನಾಲ್ಕು ಕಾರ್ಯಕ್ರಮ ಅಟೆಂಡ್ ಆಗ್ಬೇಕು ನಾನು. ಈ ಸ್ವಾಮಿಗಳ ಮಠಕ್ಕೆ ಆದ್ಮ್ಯಾಗ ಭಾಳ ಚಲೋ ಅನ್ಸುತ್ತೆ. ದೊಡ್ಡ ಮಠ ಭಾರಿ ಅಂತ ತಿಳ್ಕೊಂಡಿದ್ದೆ. ಈಗ ಅದು ಒಡತ್ ಈಗ ಗೊತ್ತಾಗಕತ್ತೈತೆ. ಎಲ್ಲಿ ಅದು ಒಲ್ಲೆ ಅನ್ನಕ್ಕೆ ಬರಂಗಿಲ್ಲ. ಅದರ ಸಲುವಾಗಿ ಈ ಕಾರ್ಯಕ್ರಮಕ್ಕೂ ಕೂಡ ಬಹಳ ಪ್ರೀತಿಯಿಂದ, ಎಲ್ಲಿದು ತಪ್ಪು ಹೊಕ್ಕದ ಅಂತ ತಿಳ್ಕೊಂಡಿದ್ದೆ, ಕೊನೆ ಕ್ಷಣದೊಳಗೆ ಬಂದಿತ್ತು. ಆದ್ರೆ ಅದು ತಪ್ಸಕ್ ಬಿಡಂಗಿಲ್ಲ. ಹಂಗ ನಂಟೈತ್ ನಮಗ ನಿಮ್ಗ ಮಡಿವಾಳ ಸಮಾಜಕ್ಕೆ ಓಲೆ ಮಠಕ್ಕೆ.
ಅದಕ್ಕೆ ಈ ಕಾರ್ಯಕ್ರಮಕ್ಕೆ ಬಹಳ ಪ್ರೀತಿಯಿಂದ ನಾನು ಮಡಿವಾಳ ಮಾಚಿದೇವರ ಕಾರ್ಯಕ್ರಮ, ನಿಮ್ಮ ಸಮಾಜದ ಮೇಲೆ ಬಹಳ ವಿಶೇಷವಾದ ಪ್ರೀತಿ ಅಭಿಮಾನವನ್ನು ಇಟ್ಟುಕೊಂಡಿರ್ತಕ್ಕಂಥ ಮಠ ಅದು ಓಲೆ ಮಠ ಅಂತಕ್ಕಂಥದ್ದು ನೀವೆಲ್ಲ ಅರ್ಥ ಮಾಡ್ಕೋಬೇಕು. ಯಾಕಂದ್ರೆ ನಾವು ಹಳ್ಳಿ ಹಳ್ಳಿಗಳಿಗೆ ಸಂಚಾರವನ್ನು ಮಾಡಕತ್ತೇವೆ, ಸಂಚಾರಿ ಪ್ರವಚನವನ್ನು ಮಾಡಕತ್ತೇವೆ. ಈ ನಾಡಿನೊಳಗ ಹಲವಾರು ಪ್ರವಚನಕಾರರು ಈ ನಾಡಿನೊಳಗೆ ನಾನಾ ಅನ್ನೋರು ಬಹಳ ಜನ ಅದಾರ. ಆದರೆ ನಾವು ಯಾವ ಏನು ಮತ ಪಕ್ಷ ಜಾತಿಯನ್ನು ನೋಡ್ಲಾರ್ದೆ ನಮ್ಮ ಜೊತೆ ಪ್ರವಚನ ಕೇಸರಿಯನ್ನಾಗಿ ಯಾರನ್ನ ಕರ್ಕೊಂಡು ಅಡ್ಡಾಡಕತ್ತೇವೆ ಅಂತಂದ್ರೆ ಅದು ನಮ್ಮ ಬಸವರಾಜೇಂದ್ರ ಶರಣರನ್ನ ಕರ್ಕೊಂಡು ಅಡ್ಡಾಡಕ್ತೇವೆ. ಅರ್ಥ ಮಾಡ್ಕೊರ್ ನೀವು, ಇಟ್ಟರ ಮ್ಯಾಗ ಹೇಳತ್ತೇನೆ ನಮ್ಗೆ. ಅವ್ರ ಮಠಕ್ಕೆ ಕೆಟ್ಟ ಬರ್ತಾರೆ ನಮ್ಮ ಜೋಡಿ, ನಾವು ಮಲ್ಕೊಳ್ಳುವಂಥ ಬೆಡ್ರೂಮ್ದೊಳಗೆ ಅವ್ರನ್ನ ಮಲ್ಕೊಸ್ತೇವೆ ನಾವು. ಅಟ್ಟ ನಿಮ್ಮ ಸಮಾಜದ ಮೇಲೆ ನಾವು ಪ್ರೀತಿ ಅಭಿಮಾನವನ್ನು ಇಟ್ಟುಕೊಂಡೇವು ಅಂತಕ್ಕಂಥದ್ದು ನೀವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಮಡಿವಾಳ ಮಾಚಿದೇವ್ರು ಅವ್ರು ಹೆಂಗ, ಅವ್ರ ಬಗ್ಗೆ ವಾದ ವರ್ಷ ಬಂದಾಗ ಹೇಳೇನ್ ನಾನು, ಹೆಂಗಿದ್ರು ಕಡೆ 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 ವೀರಭದ್ರಿದ್ದಂಗ ಅವ್ರು. ವೀರಭದ್ರನ ಒಂದು ಅವತಾರ ಈ ಭೂಮಿ ಒಳಗೆ ಯಾರಾದ್ರೂ ಇದ್ರ ಅದು ಮಡಿವಾಳ ಮಾಚಿದೇವ್ರ ಅಂತಕ್ಕಂಥದ್ದು ಅರ್ಥ ಮಾಡ್ಕೋಬೇಕು. ನೇರ ನೋಡಿ, ಅವ್ರಿಗೆ ವೀರ ಗಣಾಚಾರ್ಯ ಅಂತ ಕರಿತಿದ್ರು. ಅವ್ರಿಗೆ ಏನಿರ್ತದ ಅದನ್ನ ಗುಂಡು ಹೊಡೆದಂಗ ಅಂತಾರಲ್ಲ ಅವ್ರು. ಮಡಿವಾಳ ಸಮಾಜದ ಒಂದು ಕಾಯಕ ಏನಂತಂದ್ರೆ ಬಟ್ಟೆ ತೊಳಿ ಕಾಯಕ. ನೀವು ಈಗ ಯಾರು ಬಟ್ಟೆ ತೊಳಂಗಿಲ್ಲ ಬಿಡ್ರ, ವಾಷಿಂಗ್ ಮಿಷನ್ ಬಂದಾವ ಈಗೆಲ್ಲ. ಬಟ್ಟೆ ಹಾಕಿಬಿಟ್ರೆ ವಾಷಿಂಗ್ ಮಿಷನ್ದಾಗ ಎಲ್ಲ ಸ್ವಚ್ಛ ಆಗಿ ಬಂದು ಬಿಡ್ತವೆ. ಈಗ ಎಲ್ಲದಕ್ಕೂ ಮಿಷನ್, ರೊಟ್ಟಿ ಮಾಡೋ ಮಿಷನ್ ಬಂದದ, ಚಪಾತಿ ಮಾಡೋ ಮಿಷನ್ ಬಂದದ, A to Z ನೇಗಿಲ ಹೊಡಿತು, ಏನು ಮಾಡದ ಇಲ್ಲ, ಎಲ್ಲದಕ್ಕೂ ಮಿಷನ್ ಬಂದವ. ಈ ತಿನ್ನಕ್ಕ ಉಣಸೋದೊಂದು ಮಿಷನ್ ಕಡಿಮೆ ಇತ್ತು, ಅದು ಬಂದದ. ಅಲ್ಲಿ ನಾವು ಹೇಳಿರ್ಬೇಕು ನಿಮಗೆ, ಅಲ್ಲಿ ಗುಲ್ಬರ್ಗದೊಳಗೆ ಒಂದು ಹಾಸ್ಪಿಟ್ಲಿಗೆ ಹೋಗಿದ್ದೆ ಮಾತಾಡ್ಸಕ್ಕೆ. ಅಲ್ಲಿ ಒಂದು ತಿನ್ನಿಸು ಮಿಷನ್ ಬಂದದ. ಅದು ಏನ ಬೋಲ್ಡೇಜರ್ ಬಕೆಟ್ ಇರ್ತದಲ್ಲ ಮುಂದೆ, ಹಂಗೈತದ. ಹಿಂಗೆ ಡೈರೆಕ್ಟ್ ತಾಟ್ನಾಗ ಕಲಿಸಿಟ್ಟಿರ್ಬೇಕು, ಅದನ್ನ ತಗೊಂಡು ಡೈರೆಕ್ಟ್ ತಾಟ್ನಾಗ ತಗೊಂಡು ತಾನ ಬಾಯಿಗೆ ಒಯ್ತೈತೆ ಅದು. ಬಾಯಿಗೆ ಒಯ್ದಾಗ ನೀವು ಆ ಅಂದಿರ್ಬೇಕು. ಆ ಅಂದ ಈ ಕಡೆ ಒಳ್ಳಿದ್ದನ್ನ ಕಿವ್ಯಾಗ ಹಾಕೋಕದ.